ಆರೆ ತಾಂಡಿ ಕತೆ ಈ ನಡುವೆ ಇದನ್ನ ಉಟ್ಕೊಂಡಿರ್ಲಿಲ್ಲ ರಾಮ್ ನನ್ನ ಹಬ್ಬನವೇ ಇವತ್ತು ಅದಕ್ಕೆ ಒಂದಿಷ್ಟು ನೀರು ಒಯ್ಕೊಂಡು ಉಟ್ಕೊಂಡಮ್ಮ ಯಾಕೆ ಅಮ್ಮಣಿ ಅಂತ ಚಂದ ಕಾಣ್ತೈತಿ ಇದು ಉಕ್ಕೊಂಡ್ ನಿನಗೆ ಚಂದ ಕಮ್ತೈತಿ ದೇವರಾಣಿಗು ಹ್ಮ್ ಯಾಕೆ ಇಲ್ಲಿಗೆ ಬೈ ಯಾಕ ಪ್ರಮೀಳಮ್ಮ ಕೂಗ್ತಿದ್ದೆ ಎಲ್ಲ ಇನ್ನೇನ್ ಮಾಡೋದು ಮಂತ ಕೂಕೊಂಡ್ ಬೇಜಾರಾತು ಒಬ್ಳೆ ಕುಕೊಂಡ್ ಹಾಕಳು ಸಾಕಳು ಸಾಕಳು ಸಾಕಾಗೋತು ಅದಕ್ಕೆ ಪ್ರಮೀಳಮ್ಮನ್ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದಿ ಈ ಅಮ್ಮನಿ ಮಂತಕ್ ಬಂದ್ರು ಅಮ್ಮ ಎತ್ತ ಹೋಗ್ಯವಳೆ ಪುಟಂಗಜ್ಜಿ ಸವಿತಮ್ಮ ಈಗ ರೋಡ್ ನಿಂತೀರ ಬರೀ ಒಳಕೆ ಅದಂಗ ಗಾದಿ ಹೇಳ್ತಾರಲ್ಲ ಹಂಗ್ ಕಣೆ ಹಾ ನೀನು ಮನೆ ಬೀಗ ಆಯ್ಕೊಂಡು ಎತ್ತಲ ಹೋಗಿದ್ರೆ ನಾವು ಬೀಗ ತಕೊಂಡು ಒಳಕೋ ಕುಕೆ ಆಗಿಂದ ಬಂದು ಪ್ರಮೀಳಮ್ಮ ಪ್ರಮೀಳಮ್ಮ ಅಂತನಾಮ್ಮ ನೀನು ಆರಾಮ್ಲಿಲ್ಲ ಶಿವಾಮ್ಲಿಲ್ಲ ಆಟೋತಿ ಸವಿತಮ್ಮ ಬಂದ್ಲು ಮಾತಾಡ್ಕೊಂಡು ನಿಂತ ಬಾರ್ ಪುಟ್ರಂಗಜ್ಜೆ ಕೂಕ ಎಲ್ಲಿ ಹೋಗಿರ್ಲಿಲ್ಲ ಇಲ್ಲೇ ಬಾತ್ರೂಮ್ ಗೆ ಹೋಗಿದ್ದೆ ಅಲ್ಕಂಡ್ ಪುಟ್ರಂಗಜ್ಜೆ ಏನ್ ಇಡಕ್ಕೆ ಬಾಯಿ ಇಜ್ಜ ಅಲ್ಲಿ ಅಬ್ಬ ಮಾಡ್ಕೊಂಡು ಉಂಡ ಬಂದ್ರೆ ರಾಮನಾಮಿ ಅಬ್ಬನ ಎಲೆ ಹೂ ಕಣೆ ಪ್ರಮೀಳಮ್ಮ ಉಂಡ್ ಬಂದ ನಮ್ಮ ಹಬ್ಬ ಮಾಡಿದ್ಲು ನಮ್ಮ ಸುಶೀಲಮ್ಮ ಉಂಡ ಬಂದೆ ಏ ಅಮ್ಮನಿ ಈ ಬಿಸ್ಲಾಗೇನು ಉಂಡ್ರು ಉಂಡಂಗೆ ಹಾಕೈತೀನಿ ಯಾವ ಥರ ಒಂದು ತುತ್ತು ತುಂಡುಬಿಟ್ರೆ ನೀರು ಕುಡಿದು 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 ಸಾಕಾಗಿ ಹೋಗೈತಿ ಹೇಳತ್ತ ಈ ಬಿಸ್ಲೇ ಇಟ್ಟು ಒಡ ಉರಿದೈತೆ ನಿಗಿ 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 ಹುರಿದೋಗ್ತೈತಿ ಒಬ್ಬಟ್ಟು ಸುಟ್ಟಿದ್ಲು ನಮ್ಮ ಸುಶೀಲಮ್ಮ ಹ್ಞೂ ಉಗ ಜ ತಂದಿದ್ದು ಮೈದಾ ಇಟ್ಟು ಬೆಲ್ಲ ಅವೆಲ್ಲ ಇದ್ವು ಅದಕ್ಕೆ ನಾನೇ ಹೇಳಿದ್ದೆ ಅಮ್ಮಣಿ ಅದೆಲ್ಲ ಗೂಡುಗಟ್ತೈತೆ ಜಲ್ದ ಹಿಡಿದು ಒಬ್ಬಟ್ಟು ಸುಡಿ ಅಂತ ಹೇಳಿದ್ದೆ ಏನು ಸುಟ್ಟಿರಲಿಲ್ಲ ಒಂದ್ರೆ ಹತ್ತು ಹದಿನೈದು ಸುಟ್ಟಿದ್ಲು ಎಲ್ಲ ಉಂಡ್ವಿ ನಾನು ಉಂಡು ಮಾತು ತುಕೊಂಡು ಬೇಜಾರಾತು ತಗ್ಗಿ ಪ್ರಮೀಳ ಮುಂದ ನಾ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಇತ್ತು ಊಡ ನೀನೇನು ಮಾಡಿದ್ದೆ ಅಮ್ಮಣ್ಣಿ ಅಬ್ಬನ ನಾನು ಕರ್ಗಡು ಮಾಡಿದ್ದೆ ಕಣ್ಣ ಅಜ್ಜಿ ಹ್ಮ್ ಯಾ ಕರ್ಗಡಬು ಮಾಡೋದು ಪಿಸ್ರಾ ಆಟ ಓ ಈ ಒಬ್ಬಟ್ಟ ಆದ್ರೆ ಹೆಂಗ ಮೈದಾ ಹಿಟ್ಟು ಕಲಸ್ಕೊಂಡು ಆ ಹೆಂಗ ಒಂದಿಟ್ ಅಪ್ನಿಂದ ಇನ್ನೊಂದು ಹೆಂಚಿನ ಮೇಲೆ ಹಾಕ್ಬೋದು ಈ ಕರ್ಗಡಬು ಮಾಡೋ ಐತಲ್ಲ ಈ ಒಬ್ಬಂಟಿ ಹೆಂಗ ಉಸ್ರುಗಳೇ ಏ ಬೊಲ್ಸ ಹಾಕ್ರಿ ಆ ಅವ ಎಲೆ ಒಸ್ಕಬೇಕು ಹೂರ್ಣ ಇಕ್ಬೇಕು ತಿರ್ಗ ಅವನ್ ಎಣ್ಣೆ ಕಾಸ್ಬೇಕು ತೇಲುಸ್ಬೇಕು ಏನಂದ್ರೆ ಒಂದೆರಡು ದಿನ ಕಡಿದ ಬರ್ತಾವು ಕರ್ಗಡು ಅಂತನ ಕರ್ಗಡಬು ಮಾಡದ ಅಷ್ಟೇನ ಒಬ್ಬಟ್ಟೆ ಅಪ್ನ ಆದಂಗ ಹಾಕ್ತಾರೆ ಏ ಅಮ್ಮಣ್ಣಿ ಪ್ರಮೀಳಮ್ಮ ಈಗ ನ ನೀವೇ ಕಡೆ ಕರ್ಗಡುಬು ಆ ಕಡುಬು ಈ ಕಡುಬು ಅಂತ ಮಾಡೋದು ನಾವು ಸಣ್ಣ ಹುಡುಗನಿಂದನೂ ಒಬ್ಬ ಟೈಮ್ಮ ಮಾಡ್ಕೊಂಡು ಬಂದಿರೋದು ಈ ಕರ್ಗಡುಬು ಅಂತ ಮಾಡ್ಕೊಂಡು ಕುಕೊಂಬತ್ತೀರ ಸರ್ವತ್ತಿಗೆ ಎದ್ದು ಮಾಡಿರೋನು ಒಂಬತ್ತು ಹತ್ತು ಗಂಟೆ ಆದರೂ ಅಡುಗೆ ಆಗಲ್ಲ ಅಂತ ಹಬ್ಗಳಮ್ಮ ಹೇಳ ತಾಸ್ಕಿ ನಮ್ಮ ಅಜ್ಜಪ್ಪನ ಬುಡನಳ್ಳಿಗೆ ಜಾತ್ರೆಗೆ ಹೋತು ದನ ಹೊಡ್ಕೊಂಡು ಅದಕ್ಕೆ ನಾವು ಅಪ್ಪು ಮಾಡಿದ್ವಿ ಆ ವಜ್ಜ ಉಲ್ಲೋರೇನೆಲ್ಲ ಟೆಂಪದ ಕಾಯ್ಕೊಂಡು ಮೊನ್ನೆ ಸಿದ್ಧಗಂಗೆ ಜಾತ್ರೆಗೆ ದನ ತಗಿದ್ರಲ್ಲ ಅವನ್ನ ಬಡದೊಳಗೆ ಜಾತ್ರೆಗೆ ಹೊಡ್ಕೊಂಡು ಹೋಗ್ತೀನಿ ಅಂತನ ಓದು ಅದಕ್ಕೆ ನಮ್ಮ ಅಮ್ಮನಿಗೆ ಅಪ್ನೆದ್ದು ಒಬ್ಬಟ್ಟು ಸುಟ್ಟಿದ್ಲು ಕರ್ಗಡ್ಬುನು ಮಾಡ್ಬೋದು ಕಣೆ ನೀನ್ ಹೇಳ್ದಂಗೆ ಒಂದ್ರ ಒಟ್ಟು ಪಿಸ್ರಾಟ ಜಾಸ್ತಿ ಒತ್ತಿ ಹಿಡಿತೈತಿ ಹ್ಮ್ ಹಂಗಾರೆ ರಂಗಜ್ಜ ಬುಡದಳ್ಳಿ ಜಾತ್ರೆಗೆ ಗೊತ್ತೆ ದನ ಹೊಡ್ಕೊಂಡು ಮಣ್ಣಿನ ತಂದಿರಿಸಿದ ಗಂಗೆ ಜಾತ್ರೆಗೆ ಅಲ್ಲ ಮಾಡೋ ಅಂತದೇನಿತ್ತು ಇರೇ ಅಮ್ಮಣ್ಣಿ ಪ್ರಮೀಳಮ್ಮ ನಾನು ಬುಡ್ಕಂಡೆ ಕಣೆ ಬೇಡ ಕಣಜ್ಜ ಇನ್ನು ಮನಿನ್ನು ತಂದಿದೆ ಶಂಗೆ ಜಾತ್ರೆಗೆ ಈ ತಿರುಗ ಬಡನಳ್ಳಿ ಜಾತ್ರೆಗೆ ಹೊಡ್ಕೊಂಡು ಹೋಗಿ ಮಾಗಾಡಿಸ್ಕೊಂಡ್ ಬರುವಾಗ ನೀನ್ ಬರೋ ಲಾಭ ಅಲ್ಲೇ ಖರ್ಚಾಗೋಗ ಹುಲ್ಲಿಗಂತೆ ಬೂಸ್ಕಂತೆ ಟೆಂಪ ಬಾಡಿಗೆ ಅಂತೆ ಅದಕ್ಕೆ ಇದಕ್ಕೆ ಅಂತ ದುಡ್ಡೆಲ್ಲ ಅಲ್ಲೇ ಖರ್ಚಾಕೈತೆ ಬರೋ ಲಾಭ ಎಲ್ಲ ನಾ ಅಂತ ನಾನು ಹೇಳಿರಿ ಏ ಇಲ್ಲ ಸುಮ್ಮಕು ಕಳೆ ಏನ್ ನನಗೆ ಜಾತ್ರೆಗೆ ಹೋಗೋದ್ ಬೋಲ ಖುಷಿ ಅದಕ್ಕೆ ಹೋಗ್ತೀನಿ ಅಂತಾನ ವಜ್ಜಾ ನಾನು ಬಾಯಿ ಮುಚ್ಚಿಸ್ತಾ ಯಾತನ ಮಾಡ್ಕ ಹೋಗ್ ಸುಮ್ನ ಅದೇ ಟೆಂಪದ ಹೋದ್ರಮ್ಮ ಬಡನಳ್ಳಿ ಜಾತ್ರೆಗೆ ನಾವು

ಪಾನಕಾಯಿ ಬೇಳೆ ಎಲ್ಲ ಮಾಡ್ಸರು ಇವಾಗ ಮುಂದೆ ಬಿದ್ದು ಬಿದ್ದ್ ಇಲ್ಲ ಕಡೆ ಅಮ್ಮಣಿ ಹುಡ್ನೋ ನೂರು ಕೊಡ್ತಾರೆ ಕೇಳಿದ್ರ ಮನೆಯಾರನ ಹ ಆದ್ರೆ ಯಾರನ್ನು ಮುಂದೆ ಬಿದ್ದು ಮಾಡೋರಿಲ್ಲ ಒಂದು ಹತ್ತು ಹದ್ನೈದು ಕೆಜಿ ಹೆಸರು ಬೆಳೆ ನೆನಹಾಕ್ ಬಿಟ್ಟು ಅವ್ರು ಉಪ್ಪು ಖಾರ ಕಾಯಿ ತುರ್ದ್ ಹಾಕ್ಬಿಟ್ಟು ಒಂದ್ ಕೊತ್ತೊಪ್ಪು ಹೆಚ್ಚಾಕೊಂದ್ ಎರಡು ಹಸಿರು ಮೆಣಸಿನ್ಕಾಯಿ ಹೆಚ್ಚು ಹಾಕಿ ಯಾರನ್ನು ಹೆಂಗ್ ಕೈ ಕೊಟ್ಟರೆ ಮಾಡ್ಕೊಡರು ಹಾ ಇನ್ನೇನು ಬ್ಯಾಳೆಣ್ಣು ಸಿಗ್ತವೆ ಇವಾಗೇನು ಬೆಳೆದಣ್ಣೆಲ್ಲ ತಂದು ಕುಟ್ಟಾಕಿ ಒಂದೆರಡು ಲಿಂಬೆಣ್ಣೆ ಹಿಂಡಿ ಸರ್ಬತ್ ಮಾಡಿದರೆ ಊರರೆಲ್ಲ ಕುಡಿಬೋದು ಆಟ ಒಂದು ಸರ್ಬತ್ ಹಾಕೈತಿ ಎಲ್ಲರೂ ಮಾಡಾರೋ ಮುಂದೆ ಬಿಡೋದು ಕಣೆ ಅಮ್ಮಣಿ ಇವಾಗ ಹ್ಞೂ ಎಲ್ಲ ಮುಂದಕ್ಕೆ ಮಾಡಿ ಮಾಡಿಕ್ಕಿ ಚಂದ ಕುಡಿತಾರೆ ದುಡ್ಡು ಕೊಡೋಕೆ ಮುಂದಕ್ಕೆ ಬರ್ತಾರೆ ಬದುಕು ಮಾಡೋರು ಯಾರಿಲ್ಲ ಮೊದಲು ರಾಮನವಾಮಿ ಹಬ್ಬ ಅಂತ ಅಂದ್ರೆ ಹಾಂ ಪಾನ್ ಕುದ್ದು ಹೆಸ್ರು ಬೆಳೆದು ಸಿರಿ ಆಗೋದು ಇವಾಗ ಮಾಡೋರೇ ಇಲ್ಲ ಕಣೆ ಅಮ್ಮಣಿ ಈಗಲೂ ಒಂದೊಂದು ಊರಕ್ಕೆ ಪುಣ ತುಂಬರು ಮಾಡ್ತಾರೆ ಹೆಸ್ರು ಬೆಳೆ ಪಾನ್ಕಾಯಿ ಎಲ್ಲ ಮಾಡಿ ಜನಗೆಲ್ಲ ಹಂಚರು ಮೊದಲು ಈ ಬ್ಯಾಸ್ಗೆ ಇತ್ತಲ್ಲ ಬ್ಯಾಸ್ಗೆ ಜನಗಳು ದಣ ಹಾರತಾರೆ ಶರಬತ್ ಕೊಟ್ರೆ ಸಂತೋಷ ಹಾಕೈತಾವ್ರಿ ಕುಡಿದು ಅಂತನ ಮಾಡರು ರಾಮನಾಮಿ ಹಬ್ಬದ ಈಗಿನ ಗಂಡಸ್ರುಗಳು ಯಾತೂ ಮಾಡಲ್ಲ ನಮ್ಮ ಹುಡುಗ ಹೇಳ್ತಿದ್ದಮ್ಮನ ರಮೇಶಿ ಶಿರಾದಗೆಲ್ಲ ಪಾನ್ಕಾಯಿ ಹೆಸರು ಬೇಳೆ ಮಾಡಕ್ಕೆ ಪೆಂಡಲ್ ಹಾಕಿಂಗ್ ಕೊಡ್ತಾರೆ ಅಂತ ಕಡೆ ಅಮ್ಮಣಿ ಹ್ಞೂ ತುಮಕೂರಾಗೂ ಅಷ್ಟೇನಾ ಈ ಶಿವಕುಮಾರ ಸ್ವಾಮಿಗಿದು ಮೊನ್ನೆ ಹುಟ್ಟದಬ್ಬ ಮಾಡಿರಲ್ಲ ಶಿವಕುಮಾರ ಸ್ವಾಮಿಗಿದೆ ಅವಾಗ್ಲೂನು ರೋಡ್ ರೋಡ್ ನಗು ಪಲ್ಲಾರ ಕೊಡವಂತೆ ಹೆಸರು ಬೇಳೆ ಪಾನಕ ಪಲಾವು ಚಿತ್ರಾನ್ನ ಅವ್ರಿಗೆ ಮನಸ್ಸಿಗೆ ಬಂದಿದೆ ಮಾಡಿ ಒಂಚೋರ್ಕಣೆ ನಮ್ಮೂರಾಗೇನು ದರಿದ್ರೂ ದರ ಯಾರು ಈ ವರ್ಷ ಯಾಕೋ ಮಾಡಿಲ್ಲ ಹೋದ್ ವರ್ಷ ನಮ್ಮ ಸೀನಪ್ಪ ಗೌಡ್ರು ಎಲ್ಲ ಸೇರ್ಕೊಂಡು ಪಾನಕನ ಹೆಸ್ರು ಬೆಳೆ ಮಾಡಿಸಿದ್ರು ಈ ವರ್ಷ ಅವ್ರಿಗೆ ಕೈ ಬಿಟ್ಟೆ ಹೋಗತ್ತ ಹ ನಿಜ ಪುಟ್ಟಂಗಜ್ಜಿ ಏನ್ ಹೆಸರು ಬೆಳೆದ್ರು ಬೆಲ್ಲ ಸಕ್ಕರೆ ನಿಂಬೆಹಣ್ಣು ಈ ಬೆಳೆದ ಹಣ್ಣು ಎಲ್ಲ ತಂದ್ಕೊಂಡ್ ಕೊಟ್ರೆ ನಾವೇ ಮಾಡ್ಕೊಂಡು ಕೊಡ್ತಿದ್ವಿ ಅಮ್ಮ ಹೆಂಗ್ ಉಸಿರುಗಳು ಅದೇನು ಅದೇನು ಬದುಕೆ ಬಲ್ ಬದುಕೆ ಅದೇನು ರಾತ್ ನಾಗ ಈಗ ಅಂಬಾಗ ಉಂಡೆ ಬೆಲ್ಲ ಕುಟ್ಟಾಕಿ ಬಾದಣೆಲ್ಲ ಕಾದ್ರಿ ಆ ಜ್ಯೂಸ್ ಮಾಡ್ಕೊಂಡು ಕೊಡೋದು ಯೋಟತ್ತು ಅದೇ ಇನ್ನು ಹೇಳ್ದಂಗೆ ಮುಂದ್ ಬೀಳೋರಿಲ್ಲ ಅಷ್ಟೇನ ಹ್ಮ್ ಸವಿತಮ್ಮ ನೀನೇನ್ ಮಾಡಿದ್ದೆ ಹಬ್ಬ ಹಬ್ಬನ ಅಯ್ಯ ಈ ವರ್ಷ ನಾನು ರಾಮನಾಮಿ ಹಬ್ಬನೂ ಮಾಡಲಿಲ್ಲ ಏನು ಮಾಡಲಿಲ್ಲ ಹೋಗತ್ತ ಓ ಮೊನ್ನೆ ಯುಗಾದಿ ಹಬ್ಬ ಯುಗಾದ್ ಹಬ್ಬಕ್ಕೆ ಮನೆ ಬಳಿತೀನಿ ಅಂತ ಹೇಳ್ಬಿಟ್ಟು ಚೇರ್ ಹಾಕೊಂಡು ಜಾಡ ಗುಡಿಸ್ತಾ ಇದ್ದೆ ಕಂಡು ಪುಟ್ಟಂಗಜ್ಜಿ ನಾನು ಆಳಾದ್ನ ಮುಂದೆ ಕೆಳಗೆ ನಿಂತ್ಕೊಂಡು ಗುಡಿಸಿದ್ರು ಗುಡಿಸ್ತಿದ್ದೆ ಆ ಚೇರ್ ಹೊತ್ತುತ್ತೀನಿ ಅಂತ ಹೇಳ್ಬಿಟ್ಟು ಕಾಲು ಒಳ್ಳಿಚ್ಚಿಬಿಟ್ಟು ಅಂಜ ಕುಂಡ್ರು ಬಿದ್ಬಿಟ್ಟೆ ಸ್ವಂಟ ನೈಸ್ಕೊಂಡ್ಬಿಟ್ಟೆ ತ ಬಜ್ಜಿಬಿಟ್ರೆ ಅಂಜನ ಕಳಿಕ್ಕನ ಹಾಕೈತು ಪುಟ್ಟಂಗಜ್ಜಿ ನನ್ನ ಕೈಲಿ ಬದುಕು ಮಾಡೋಕ್ಕಾಗಲ್ಲ ಅಲ್ಲಿಗೂ ನೀವು ಉಸ್ಕೊಂಬಂದೆ ಮುಂದೆ ಶಿರಾಕೆಲ್ಲ ಹೋಗಿ ಬೋರಾಜಿನ ತಗೊಂಡು ನೀವು ಉಸ್ಕೊಂಡೆ ಆದ್ರೂ ಸರಿ ಆಗಲಿಲ್ಲ ಅದಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ನಾನು ಮಾಡಲಿಲ್ಲ ನಮ್ಮ ಅಪ್ಪಲ್ಗೂ ಬಡ್ಕಂಡೆ ಯಾತನ ತನ್ಗೊಂಡ ಕೊಡ್ತೀನಿ ಒಬ್ಬಟ್ಟ ಕರ್ಗಡಬ ಯಾವತನ ಮಾಡಿ ಹುಡುಕ್ ತಿಂತಾನೆ ಊರರೆಲ್ಲ ಮಾಡ್ತಾರೆ ಅಂತಾನೆ ಸ್ವಾಮಿ ಯಾರೇನೋ ನಾನು ಕಂಬ್ಲಿ ನನ್ನ ಕೈ ಹಬ್ಬ ಆಗಲ್ಲ ಅಂತ ಹೇಳಿ ಸುಮ್ಮನಾದಿ ಹ್ಞೂ ಅಲ್ಲ ಅಲ್ಲ ಅಲ ಅಂದಿದ್ರೆ ಅಲ್ಲ ಮೊದ್ಲೆ ಹಂಗಂದಿದ್ರೆ ನನ್ನ ಕವರ್ನ ಕೊಂದೆ ಆಯ್ಕೆ ಒಬ್ಬಟ್ಟ ಹಾ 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 ನೀನು ಸೆಲ್ ಆಟಗಾತಿ ನೀನು ಹ್ಞೂ ಸುಮ್ತೀನಿ ಆಮೇಲಿಂದಾನ ಕೊಡ್ತೀನಿ ಒಂದೆಡ ಒಬ್ಬಟ್ಟ ಇಲ್ಲ ಇಲ್ಲ ಬ್ಯಾಕೊಂಡ್ಬಿಟ್ಟಂಗೆ ಜೀ ಆ ನಾನು ಏನು ಸುಮ್ನಿರ್ಲಿಲ್ಲ ಅಲ್ಗೂನು ಚಿತ್ರಾನ್ನ ಮಾಡಿ ಬೋಂಡ ಕೇಳ್ಸಿದ್ದೆ ಹ್ಞೂ ಬೋಂಡ ಹಪ್ಪಳ ಎಲ್ಲ ಕೇಳ್ಸಿದ್ದೆ ನಮ್ಮ ಎಪ್ಪನ ಹುಡುಗ ತಿಂದು ಊರಕ್ಕೆ ಹೋದ್ರು ನನಗೂ ಬೇಜಾರಾತು ಈ ಥೋಡಾಡ್ಕೊಂಬಂದೆ ನೀನು ಪ್ರಮೀಳಮ್ಮ ನಿಂತ್ಕೊಂಡಿದ್ರಲ್ಲ ಅಚ್ಚಿ ಒಂದು ಸಣ್ಣ ಕೂಕಂಡೆ ಅಯ್ಯೋ ಪುಟ್ರಂಗಜ್ಜಿ ಅದೇನು ಹಬ್ಬ ಮಾಡೋದೇನು ದೊಡ್ಡ ವಿಚಾರ ಅಲ್ಲ ಆದ್ರೆ ಅವ್ನು ಮಾಡಿದ ಮುಸ್ರೆ ಕಸ ಮಾಡದೆ ಸಾಕಾದಂಗಿರೋ ರಾಮ ಬರುವನು ಅವನ ಹಿಂದೆ ಹನುಮನು ಇದ್ದೇ ಇರುವನು ಜೈ ಶ್ರೀರಾಮ್ ಓ ಯಾರು ಕಾಣ್ತಿರುವಲ್ಲಪ್ಪ ಅಂಗಡಿ ಮಂತ್ಸ ಏಯ್ ಏಯ್ ನಂದೀಶ ಬಲ್ಲ ಇಲ್ಲಿ ಒಂದರದ ಟೀ ಹಾಕು ಓ ಹೋ ಹೋ ಹೋಹೋ ಸೀನಪ್ಪ ಪ್ರಭುಗಳು ಆಂ ಏನು ಅಂಗಡಿ ಮಂತಾಗ ಟೀ ಕುಡಿಯೋಕ್ಕೆ ಬಂದಿದ್ದೀರಲ್ಲ ಅಲ್ಲೇ ಶ್ರೀರಾಮ್ ನಮ್ಮ ಹಬ್ಬ ಉಂಡ್ರು ಏಯ್ ಬೊರಜ್ಜ ಊಟನು ಆಯಿತು ಪಾರ್ಟಿನೂ ಆಯ್ತು ಎಲ್ಲರೂ ಆಯ್ತು ಏನು ನಾನು ಜಾಸ್ತಿ ತಿಂಬಲಿಲ್ಲ ಕಣಾಜ ಎಲ್ಡೇ ಎಲ್ಡು ಒಬ್ಬಟ್ಟು ತಿಂದೆ ಹ್ಞೂ ಎಣ್ಣೆ ಕುಡಿದ ಮೇಲೆ ಜಾಸ್ತಿ ಸೀಗಂದು ತಿಂಬಕ್ಕೆ ಸೇರಲ್ಲ ಸ್ವೀಟೆಲ್ಲ ಇಳಿಯಲ್ಲ ಕಣಜ ಆದರೆ ಏನೋ ಒಂದು ತುಂಡು ಗಿಂಡು ಇದ್ದು ಉಂಡು ಬಿಡ್ಬೋದು ಏ ಆದರೆ ಶ್ರೀರಾಮಿನವಮಿ ಹಬ್ಬದಿಂದ ಬಣ್ಣ ಹೆಸರು ಮಾಡಂಗಿಲ್ಲಲ್ವ ಏ ಮಚ್ಚ ಬರೋಜ ಈ ಸಲ ಹೆಂಗಾಗ್ಬಿಟ್ಟೈತಿ ಅಂದರೆ ಉಗಾದಿ ಹಬ್ಬನೂ ಭಾನುವಾರ ಬಂದೈತೆ ಶ್ರೀರಾಮನಮಿ ಹಬ್ಬನೂ ಭಾನುವಾರ ಬಂದೈತಿ ಕರಿ ಮಾಡೋಕೆ ಸಮಸ್ಯೆ ಇಲ್ಲಿ ಬಿಡ ಅದು ನೋಡ್ಕೊ ನೀನು ಉಳ್ಳೇ ನೂಕಂಡ್ಲ ಉಂಡೇ ನಮ್ಮನೆಗೆ ಒಬ್ಬಟ್ಟು ಸುಟ್ಟಿದ್ರು ಅಚ್ಚರಿ ಎಲ್ಲ ಗೌಡ್ರು ಕಾಣ್ತಿಲ್ಲ ಎರಡು ದಿನನಾ ಒಂದು ಕೆಲಸ ಮಾಡು ಗೌಡ್ರನ್ನ ಒಂದು ದಾರದಾಗ ಕಟ್ಕೊಂಬಿಟ್ಟು ನೀನು ಹುಡ್ದಾರು ಕಟ್ಕ ಎಲ್ಲೆಲ್ಲಿ ಓಡಾಡ್ತ ಗೌಡ್ರಲ್ಲೆಲ್ಲ ಬರ್ತಾರೆ ಏಯ್ ಗೌಡ್ರಿಗೆ ಏನು ಇಲ್ಲ ಅಂತದ್ದಿಲ್ಲ ಕಣೇಶ ಅವ್ರಿಗೆ ನೂರಾರು ಕೆಲಸ ಇದ್ದಾವೆ ಈಗೇನು ಟೀ ಕುಡೀಚ ಕುಡಿಯೋ ಹೇಳು ಬ್ಯಾಡ ಸ್ವಾಮಿ ಈ ಬಿಸಿಲಾಗ ನಂಗೆ ಟೀನೂ ಬೇಡ ಯಾತು ಬೇಡ ನೀನೇ ಕುಡ್ಕ ಅಲ್ವಲ್ಲ ಶೀನಪ್ಪ ಇವತ್ತು ಶ್ರೀರಾಮನಾಮಿ ಹಬ್ಬ ಯಾವ್ದನ ಒಂದು ಒಳ್ಳೆ ರಾಮನ ನಾಟಕದ ಆಡಾಳಲ್ಲ ಹಾಂ ರಾಮಾಯಣದ ನಾಟಕದ್ದ ರಾಮದ್ದೊಂದು ಆಡೇಳಲ್ಲ ಚೆಂದಕ್ಕಿರೋದು ಕೇಳೋಣ ಜಾಸ್ತಿ ದಿನ ಆಯ್ತು ನಿನ್ನ ಬಾಯಿಗೆ ನಾಟಕದ ಆಡಿ ಕೇಳಿ ಹೇಳ ಶೀನಪ್ಪ ಒಂದ ಓಹೋ ಏನು ಇವತ್ತು ನನ್ನ ಬಾಯಿಂದ ನಾಟಕದಾಡಿ ಕೇಳಬೇಕು ಅಂತ ಇದ್ದೀರಾ ಅದು ನಿಮ್ಮ ಅಪೇಕ್ಷೆಯ ಮೇರೆಗೆ ಪ್ರಭುವಿನ ಒಂದು ಹಾಡನ್ನು ಹೇಳ್ತೀನಿ ಕುಕ ಕುಕಳಜ ನೀನು ಬಂದು ಹೇಳಲ್ಲ ಒಂದು ಚಂದ ಹಾಕಿರೋದು ರಾಮಾಯಣದ್ದು ನಾಟಕದ ಹೇಳಲ್ಲ ಒಂದು ಕೇಳೋಣ ಹೇಳ್ತೀನಿ ಕೆಳಜ ಭರತನೋ ಶತ್ರುಘ್ನೂ ಶ್ರೀರಾಮಚಂದ್ರ ಕಾಡಿಗೆ ಹೋಗ್ತಾನಲ್ಲ ಅವಾಗ ಅಣ್ಣ ನೀನು ಕಾಡಿನಾಗ ಇರಬೇಡ ಕಣ್ಣಣ್ಣ ಅಯೋಧ್ಯೆಗೆ ಬಂದು ನೀನು ಪಟ್ಟಾಭಿಷೇಕ ಆಗಬೇಕು ರಾಜ್ಯನ ನೀನೇನ ಆಳಬೇಕು ಆಳ್ವಿಕೆ ಮಾಡಬೇಕು ಅಂತ ಹೇಳ್ತಾರೆ ಯಾರೋ ಭರತ ಶತ್ರುಘ್ನ ನೀನು ಬರ್ರಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ ನಿನ್ನ ಕಾಲಾಗಿರೋ ಚಪ್ಪಲಿನಾದರೂ ಕೊಡು ನಿನ್ನ ಪಾದುಕೆಗಳನ್ನಾದರೂ ಕೊಡು ಅವನ ತಂಡೋಗಿ ಸಿಂಹಾಸದ ಮೇಲೆ ಇಕ್ಕಿ ನಿನ್ನ ಹೆಸರು ಹೇಳ್ಕೊಂಡು ನಾವು ರಾಜ್ಯ ಭಾರ ಮಾಡ್ತೀವಿ ಅಂತ ನಾನು ಬರ್ರದಾಗಿ ಕೇಳ್ತಾನೆ ಯಾರಿಗೆ ಶ್ರೀರಾಮಚಂದ್ರನಿಗೆ ಅವಾಗ ಶ್ರೀರಾಮ ಹೇಳ್ತಾನೆ ಏ ತಮ್ಮಯ್ಯ ನಮ್ಮ ಅಪ್ಪ ಅಮ್ಮಗೆ ಪ್ರಾಮಿಸ್ ಮಾಡಿದ್ದೀನಿ ನಾನು ತಂದೆಗೆ ಕೊಟ್ಟ ಮಾತನ್ನು ನಾನು ಮೀರಲ್ಲ ಅದಕ್ಕೆ ಪಿತೃವಾಯ್ಕೆ ಪರಿಪಾಲನೆ ಮಾಡುವ ಉದ್ದೇಶದಿಂದ ನಾನು ವನವಾಸಕ್ಕೆ ಬಂದಿದ್ದೇನೆ ಆದ್ದರಿಂದ ತಂದೆ ತಾಯಿಗಳಾದ ನಮ್ಮ ದಶರಥ ಮತ್ತು ಕೈಕೆಯ ಮಾತನ್ನು ನಾನು ಮೀರುವುದಿಲ್ಲ ನೀವು ಅಯೋಧ್ಯೆಗೆ ಹಿಂದಿರುಗಿ ಹೋಗಿ ರಾಜ್ಯವಾರ ಮಾಡಿ ಸುಖದಿಂದಿರಿ ನಾನು ವನವಾಸ ಮುಗಿಸಿದ ಬಳಿಕ ತಿರುಗಿ ಅಯೋಧ್ಯೆಗೆ ಬಂದು ನಿಮಗೆ ಸಂತೋಷವನ್ನುಂಟು ಮಾಡುವೆನು ಅಂತ ಹೇಳ್ತಾನೆ ಯಾರೋ ರಾಮ ಅವಾಗ ಭರತ ಒಂದು ಹಾಡು ಹೇಳ್ತಾನೆ ಅದು ನಾ ಹೇಳ್ತೀನಿ ಕೇಳು ರಾಮ ಪರಂಧಾಮ ರಾಮ ದಶರಥ ರಾಮ बासुर नामा सदा रामनामा नाम नामा सदा रामनामा नाम रम परम रम परम नामा नम श्री राम, राम, परामा, राम, परामा, राम परामा, सीता मनोनाता सीता परिजाता सीता पुनी मुनिरात्म गीता सीता पुनीता मुनित्म गीता रम परमा रम परम पावन नम श्री राम रम र अब बबुले ಲೇ ಸೀನಪ್ಪ ನಿನ್ನಂಥ ಕಲಾವಿದ ಒಬ್ಬೊಬ್ಬರು ಒಂದು ದೂರಾಗಿದ್ದುಬಿಟ್ಟೆ ಏ ನಮ್ಮ ರಾಜ್ಯ ಎಲ್ಗೋ ಹೋಗ್ಬಿಡ್ತಿತ್ತು ಕಣಲಿ ಹಾಂ ಎಂಥ ಕಲಾವಿದ ನೀನು ಅಲ್ಲ ನೀನು ಕುಡಿಯೋದು ಬಿಟ್ಟು ನಾಟಕ ಆಡ್ಕಂಡೆ ಊರು ತುಂಬ ಓಡಾಡ್ಕೊಂಡಿದ್ರು ಅದೆಷ್ಟೋ ಸಂಪಾದನೆ ಮಾಡ್ಬೋದು ಕಣ್ಣ ನೀನು ಸೀನಪ್ಪ ಹಾಂ ಯಾಕಲ್ಲ ಕುಡಿಯೋದು ನೀನು ಏನು ಮಾಡದೆ ಜಾ ಏನು ಮಾಡೋಣ ನನಗೆ ಶಾರದಾ ಮಾತೆ ಬಿಟ್ಟಿದ್ದಾಳೆ ಅಷ್ಟೇನಾ ಈ ಕುಡುಕು ಮಾತೇನೂ ಹೊಲಿದ್ಬಿಟ್ರಳೆ ಹ್ಞೂ ಎಣ್ಣೆ ಹೈಕಂಬಲಿಲ್ಲ ಅಂದರೆ ನಾನು ತಲೆ ಓಡಲ್ಲ ಕೈ ಕಾಲೆಲ್ಲ ಆಗ್ತವೆ ಇರಲಿ ಬಿಡು ಹಾಂ ಇನ್ನೊಂದು ಹೇಳ್ತೀನಿ ಸೀತೇ ನಾನು ವನವಾಸಕ್ಕೆ ಹೋಗ್ತೀನಿ ಅಂತನ ರಾಮ ಹೋಗ್ತಾನೆ ಹಾಂ ಸೀತೆ ಪೂಜೆ ಮಾಡ್ತಾ ಇರ್ತಾಳೆ ಅವಾಗ ಹೋಗಿ ಹೇಳ್ತಾನೆ ರಾಮ ಸೀತಾ ನಾನು ವನವಾಸಕ್ಕೆ ಹೋಗ್ತೀನಿ ಪಿತೃವಾಕ್ಯ ಪರಿಪಾಲನೆ ಮಾಡಲ್ಲ ಅಂತನ ಒಂದು ಹಾಡು ಹೇಳ್ತಾನೆ ಆ ಹೇಳ್ತೀನಿ ಕೇಳೋದನ್ನ ಜಾನಕಿ ಸರಸೀರು ಹಮ್ಮುಖಿಯೊಳ್ಳೆ ಜಾನಕಿ ಏನನ್ನ ಪೇಳಲಿ ನಮ್ಮ ಪಿತ ದಶರಾಧ ತನು ಸುತ ಭರತನಿಗೀ ರಾಜ ಬಾರವ ಪಿತದಶರಾಧ ತನು ಸುತ ಭರತನಿಗಿ ರಾಜಬಾರವ ಅತಿಶಯದಿಂದ ಕೇಳು ಕ್ಷಿತಿಸುತೆ ಅತಿಶಯದಿಂದೀತನು ಕೇಳು ಕ್ಷಿತಿಸುತ್ತೆ ಏನನ್ನ ಪೇಳಲಿ ಸರಸೀರು ಹಮುಖಿಯೊಳೆ ಜಾನಕಿ ಏನನ್ನ ಪೇಳಲಿ ನಮ್ಮ ಜನಕನು ಎನ್ನ ನಿಂದು ಮುನ್ನ ಪೋಪುದೆಂದೂ ಜನಕನು ಎನ್ನ ನಿಂದು ಮುನ್ನ ಒನಕೆ ಪೋಪುದೆಂದು ಗಾಗ್ನೆಯ ನೀತನು ಕೇಳು ಜನಕ ಜೆ ಗಾಗ್ನೆಯ ನೀತನು ಕೇಳು ಜನಕ ಗಾಗ್ನೆಯ ನೀತನು ಕೇಳ್ ಜನಕ ಜೆ ಏ ನನ್ನ ಪೇಳಲಿ ಸರಸಿರು ಹುಖಿಯೊಳೆ ಜಾನಕಿ ಏನನ್ನ ಹೇಳಲಿ ಜಾನಕಿ ಏನೆಂದು ಹೇಳಲಿ ಈ ಹಿಂದೆ ದೇವಾಸುರರ ಯುದ್ಧದಲ್ಲಿ ನಮ್ಮ ಚಿಕ್ಕಮ್ಮನಾದ ಕೈಕಾದೇವಿಯು ಮಾಡಿದ ಸಾಹಸವನ್ನು ಮೆಚ್ಚಿ ನಮ್ಮ ತಂದೆಯವರು ಎರಡು ವರಗಳನ್ನು ಕೊಟ್ಟಿದ್ದಾರಂತೆ ಆ ವರಗಳನ್ನು ಕೇಳಲು ತಕ್ಕ ಸಮಯವೆಂದು ಭಾವಿಸಿದ ನಮ್ಮ ಚಿಕ್ಕಮ್ಮನವರು ಮೊದಲನೇ ವರಕ್ಕೆ ನನಗೆ ನಿಶ್ಚಯವಾದ ನನಗೆ ನಿಶ್ಚಯವಾಗಿದ್ದ ಈ ರಾಜ್ಯ ಪಟ್ಟಾಭಿಷೇಕವನ್ನು ತಪ್ಪಿಸಿ ತನ್ನ ಮಗ ಭರತನಿಗಾಗಬೇಕೆಂದು ಕೇಳಿಕೊಂಡಿರುವರು ಇನ್ನು ಎರಡನೇ ವರಕ್ಕೆ ನಾನು ನಾರು ಮುಡಿಯನ್ನುಟ್ಟು ಜಟಾವಲ್ಕಲಾಧಾರಿಯಾಗಿ ಪುರಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷ ವನವಾಸಕ್ಕೋಗಬೇಕೆಂದು ಕೇಳಿಕೊಂಡಿರುವರು ಆದ್ದರಿಂದ ಪಿತೃವಾಕ್ಯ ಪರಿಪಾಲನಾರ್ಥನಾಗಿ ನಾನು ವನವಾಸಕ್ಕೆ ಹೊರಟಿರುವೆನು ನಾನು ಹದಿನಾಲ್ಕು ವರ್ಷ ವನವಾಸವನ್ನು ಪೂರೈಸಿ ಮರಳಿ ಅಯೋಧ್ಯೆಗೆ ಬರುವವರೆಗೂ ನಮ್ಮ ತಂದೆ ತಾಯಿಗಳನ್ನು ಸುಖವಾಗಿ ನೋಡಿಕೊಂಡು ಸಂತೋಷವಾಗಿರು ನನ್ನನ್ನು ಸಂತೋಷದಿಂದ ಕಳುಹಿಸಿಕೊಡು ಸೀತಾ ಅಬ್ಬಬ್ಬಬ್ಬಲೇ ಲೇ ಸಿನಪ್ಪಾ ಶಬಾಶ್ ಕಣ್ಲಿ ಶಬ್ಬಾಷ್ ಕಣ್ಲಿ ಹಾಂ ನಮ್ಮೂರಾಗ ನಿನ್ನಂಥ ಕಲಾವಿದ ಇದೆ ಅಂತ ಹೇಳ್ಕೊಂಬಕ್ಕೆ ನಮಗೆ ಭಾಳ ಸಂತೋಷವಾಗೈತೆ ಕಳ್ಳಿ ಸಂತೋಷವಾಗೈತು ಹ್ಞೂ ಸಾರ್ಥ್ ಕಾತು ಕಣಲಿ ಶ್ರೀರಾಮನಮ್ಮೆ ಹಬ್ಬ ಮಾಡಿದ್ ನೀನು ಬಾಯಿಗೆ ನಾಲ್ಕು ಒಳ್ಳೆ ಮಾತು ಕೇಳಿನಲ್ಲ ಸಾರ್ಥಕ ಆತು ಬಿಡಲಿ